ಹುಡುಗನಲ್ಲಿಗೆ.
ಒಂದ್ ಸ್ವಲ್ಪ ಮುಖ ತೋರ್ಸು.
ಅಲ್ಲಿ ಬೇಡ ಕಣ, ಆ ಕಡೆ ಬೇಡ, ಅಲ್ಲಿಂದ ಬರ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to my channel. So ಬೆಳಗ್ಗೆನೇ ಇವಾಗ ಗಣೇಶನ ಇವತ್ತು ಆ ಥರ ಅಂತ ದಿನ. ಸೊ ಎಲ್ರಿಗೂ ಹ್ಯಾಪಿ ಗಣೇಶ ಚತುರ್ಥಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬೆಳಗ್ಗೆನೇ ಅಂಗಡಿಯಲ್ಲಿ ನಮ್ಮ ಮನೆ ಎದುರುಗಡೆ ಆಗಿರೋದ್ರಿಂದ ಸೊ ಅಲ್ಲಿ ಎಲ್ಲ ರಂಗೋಲಿ ಹಾಕಬೇಕಾಗಿತ್ತು. ಎಲ್ಲ ರಂಗೋಲಿ ಹಾಕ್ಬಿಟ್ಟು ಆಮೇಲೆ ಹುಡುಗಿ ಕರೆದೆ, ಎದುರುಗಡೆ ಮನೆ ನಮ್ಮ ರಿಲೇಷನ್ನು, ಸ್ವಲ್ಪ ಕಲ್ಲರ್ ಹಾಕೊಂಡು ಬಾರಪ್ಪ ಅಂಥೇಳಿ. ರಂಗೋಲಿ ಎಲ್ಲ ಹಾಕಿ ಎರಡು ಕಲರ್ ಹಾಕಿದ್ದೀನಿ ನಾನು, ಇನ್ನೊಂದು ಕಲರ್ ಇತ್ತು. ಸೊ ಬರಪ್ಪ, ನನಗೂ ಟೈಮ್ ಆಗುತ್ತೆ ಅಂತೇಳಿ ರಂಗೋಲಿ ಕಲರ್ ಹಾಕೋಣ ಅಂತ ಕರೆದು ನಮ್ಮ ಮನೆ ಹತ್ರ ಎಲ್ಲ ರಂಗೋಲಿ ಹಾಕಿ ಅದೆಲ್ಲ ಮುಗಿಸ್ಕೊಂಡು, ಸೊ ಆಮೇಲೆ ಇವತ್ತು ಟಿಫನ್ಗೆ ಉಪ್ಪಿಟ್ಟು ಕೇಸರಿಬಾತ್ ಮಾಡೋಣ ಅಂತೇಳಿ ಸೊ ರೆಡಿ ಮಾಡ್ಕೊತಾಯಿದ್ದೆ. ಕೇಸರಿಬಾತು ಸಹ ಎಡೆ ಮಾಡೋದಕ್ಕೆ ಬರುತ್ತೆ ದೇವರಿಗೆ. ಮತ್ತು ಕರ್ಜಿಕಾಯಿ ಎಲ್ಲ ಇದೆ. ಸೊ ಕರ್ಜಿಕಾಯಿ ಮಾಡಿದ್ನ, ಕರ್ಜಿಕಾಯಿನೂ ಸೊ ಎಡೆ ಮಾಡೋದಕ್ಕೆ ಬರುತ್ತೆ ಅಂತೇಳಿ ರೆಡಿ ಮಾಡ್ಕೊತಾಯಿದ್ದೆ. ಹಾಗೆಯೇ ಮಾಡ್ತಾ ಮಾಡ್ತಾ ಟೀ ಕುಡಿಯೋಣ, ಟೈಮ್ ಆಗಿದೆ ಅಂತೇಳಿ ನಾನು ನನ್ನ ಮಗ ಟೀನೂ ಕುಡಿತಾಯಿದ್ವಿ. ಸೊ ಉಪ್ಪಿಟ್ಟು ಕೇಸರಿಬಾತು ರೆಡಿ ಮಾಡ್ಕೊತ ಹಾಗೆಯೇ ಎಲ್ಲನೂ ಏನೇನು ಬೇಕೋ ದೇವರಿಗೆ ಎಲ್ಲನೂ ಜೋಡಿಸ್ಕೊತಾ ಇದ್ದೆ, ಪಾತ್ರೆ ಎಲ್ಲನೂ ತೊಳ್ಕೊತಾ ಇದ್ದೆ. ಸೊ ನಿಮಗೆ ಗೊತ್ತೇ ಇದೆ ಹೆಣ್ಮಕ್ಳು ಹಬ್ಬದ ದಿನ ಎಷ್ಟು ಕೆಲಸ ಇರುತ್ತೆ ಅಂತೇಳಿ. ಒಂದೇ ಕೆಲಸ ಮಾಡ್ತಾ ಕೂತ್ರೆ ಆಗೋಲ್ಲ. ಸೊ ಅಡುಗೆ ಪಾಡಿಗೆ ಅಡುಗೆ ಆಗ್ತಾ ಇರಬೇಕು, ನಮ್ಮ ಪಾಡಿಗೆ ನಾವು ಬೇರೆ ಕೆಲಸ ಮಾಡ್ತಾ ಇರಬೇಕು, ಇಲ್ಲಾಂದರೆ ಕೆಲಸ ಆಗೋದಿಲ್ಲ. ಸೊ ಅಲ್ಲಿ ಗಣೇಶನ ತರೋದಕ್ಕೆ ಗಂಗೆ ಪೂಜೆಗೆ ಬರಬೇಕು ಅಂತ ಹೇಳಿದರು. ಸೊ ಅದಕ್ಕೂ ರೆಡಿ ಮಾಡ್ಕೋಬೇಕಾಗಿತ್ತ. ಅಲ್ಲಿಗೂ 10 ಗಂಟೆಯಿಂದ 12 ಗಂಟೆವರೆಗೂ ಟೈಮ್ ಇದೆ ಅಂತ ಹೇಳ್ತಿದ್ರು. ಸೊ ಅಲ್ಲಿ ಅಷ್ಟರೊಳಗಡೆ ಹೋಗಬೇಕಾಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸಿ, ಸೊ ಮನೆ ಮುಂದೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನನ್ನ ಮಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ದೆ. ಸೊ ನಾನು ಬೇಗ ಬೇಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಅಡುಗೆನ ರೆಡಿ ಮಾಡ್ಕೊತಾ ಇದ್ದೆ. ಅಡುಗೆ ಮಾಡ್ತಾ ಮಾಡ್ತಾನೆ ಹಾಗೆ ನೆಲ ಒರೆಸ್ಕೊಳ್ತಾ ಇದ್ದೆ. ಹೊರಗಡೆ ಹಾಲು, ದೇವ್ರ ಮನೆ, ರೂಮ್ಗಳು ಹೊರಗಡೆ ಔಟ್ಸೈಡ್ ಎಲ್ಲ ನೆಲ ಒರೆಸ್ಕೊತಾ ಇದ್ದೆ, ಕಸ ಹೊಡೆದ್ಬಿಟ್ಟು. ಸೊ ಎಲ್ಲನೂ ಮಾಡ್ಕೊಂಡು ಹೋಗಬೇಕು ಅಂತಂದರೆ ಸ್ವಲ್ಪ ಕಷ್ಟವೇ. ಸೊ ಆದ್ರೂ ಬೇಗ ಬೆಳಗ್ಗೆ ಬೇಗ ಏಳೋದ್ರಿಂದ 5 ಗಂಟೆ 5:30ಗೆ ಎದ್ದರೆ ಏನೂ ಪ್ರಾಬ್ಲಮ್ ಇರೋಲ್ಲ. ಸೊ ಬೇಗನೆ ಆಗುತ್ತೆ. ಉಪ್ಪಿಟ್ಟು ಮಾಡೋಣ ಅಂಥೇಳಿ ಇನ್ನೇನು ಅಲ್ಲಿ ದೇವ್ರ ಪ್ರಸಾದ ಇರುತ್ತೆ. ಸೊ ಆದ್ರೂ ಬೆಳಗ್ಗೆ ಮಾಡೇ ಮಾಡ್ತೀನಿ ನಾನು, ಅಲ್ಲಿ ತಿನ್ನೋಕ್ಕೆ ಲೇಟಾಗುತ್ತೆ ಅಂತೇಳಿ ನಾನು ವಾಪಸ್ ಹೋಗಬೇಕಲ್ಲ, ಸೊ ಲೇಟಾಗುತ್ತೆ ಅಂತೇಳಿ ಪಾಪುಗೆ ನಮ್ಮ ಮನೆಯವರಿಗೆಲ್ಲ ಬೇಕಲ್ಲ, ಸೊ ಹಂಗಾಗಿ ಅವರಿಗೆಲ್ಲ ಮಾಡಬೇಕಲ್ಲ, ಹಾಗಾಗಿ ಮಾಡ್ತಾಯಿದ್ದೆ.
ಸೊ ಉಪ್ಪಿಟ್ಟು ಮಾಡೋದಕ್ಕೆ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಟೊಮೊಟೊ ಇವೆಲ್ಲ ರೆಡಿ ಕಟ್ ಮಾಡಿ ಇಟ್ಕೊಂಡೆ. ಮತ್ತು ತರಕಾರಿ ಇದ್ದರೆ ಚೆಂದ, ತರಕಾರಿ ಇಲ್ಲ ಅಂತಂದರೆ ಉಪ್ಪಿಟ್ಟು ತಿನ್ನೋದಕ್ಕೆ ಬೇಜಾರು. ಸೊ ತರಕಾರಿನ ಕಟ್ ಮಾಡಿ ಇಟ್ಕೊಂಡೆ. ತರಕಾರಿಗೆ ನಾನು ಏನೇನು ಹಾಕಿದೆ ಅಂತೇಳಿದರೆ ಆಲೂಗೆಡ್ಡೆ ಮತ್ತು ಕ್ಯಾರೆಟು ಇವೆರಡಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಇವತ್ತು ಜಾಸ್ತಿ ಬೇಡ ಅಂಥೇಳಿ. ಸೊ ಹಸಿಮೆಣ್ಸಿಕಾಯಿ ಒಗ್ಗರಣೆ ಹಾಕಿ, ಈರುಳ್ಳಿ ಎಲ್ಲ ಹಾಕಿ ಅದು ಬೇಯಬೇಕಾದ್ರೆ ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ ಅಂಥೇಳಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸೊ ಮಾಡ್ತಾಯಿದ್ದೆ. ಮತ್ತು ಟೊಮೊಟೊ ಎಲ್ಲ ಹಾಕ್ಕೊಂಡೆ. 2-3 ದಿನ ನಾನು ವಿಡಿಯೋ ಮಾಡಿಲ್ಲ. ಸೊ ಸ್ವಲ್ಪ ಕೆಲಸ, ಬೇರೆ ಕೆಲಸ ಇರೋದ್ರಿಂದ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ವಿಡಿಯೋ ಮಾಡಲಿಲ್ಲ. ನೋಡಿ, ತರಕಾರಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋಂಥದ್ದು ಆಲೂಗಡ್ಡೆ, ಕ್ಯಾರೆಟು, ಸ್ವೀಟನ್ನು ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ತೊಳೆದ್ಬಿಟ್ಟು ಅದಕ್ಕೆ ಒಳಗಡೆನೇ ಹಾಕೋದು. ಸೊ ಬೇಯಲಿ ಅಂತೇಳಿ ಚೆನ್ನಾಗಿ ಬೇಯುತ್ತೆ. ಉಪ್ಪು ಹಾಕಿದೆ. ಉಪ್ಪು ಹಾಕಿದ ತಕ್ಷಣ ಅದನ್ನು ಮಿಕ್ಸ್ ಆದರೆ ಚೆನ್ನಾಗಿ ಬೇಯುತ್ತೆ ಅಂತೇಳಿ ಅಷ್ಟೇ. ಹಾಗೆಯೇ ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪು ಬದಲಾಗಿ ಇವತ್ತು ಸಬ್ಬಸಿಗೆ ಸೊಪ್ಪಿತ್ತು. ಕೊತ್ತಂಬರಿ ಸೊಪ್ಪು ಬೇಡ ಅಂತ ಸ್ಕಿಪ್ ಮಾಡಿ ಸಬ್ಬಸಿಗೆ ಸೊಪ್ಪು ಚೆನ್ನಾಗಿರುತ್ತೆ ಉಪ್ಪಿಟ್ಟಿಗೆ ಅಂಥೇಳಿ ಸಬ್ಬಸಿಗೆ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೆ. ಇನ್ನೊಂದು ಕಡೆ ಸೊ ಪಾತ್ರೆಗಳೆಲ್ಲ ವಾಶ್ ಮಾಡೋಣ ಅಂಥೇಳಿ ಸೊ ತೆಗೆದು ಪಾತ್ರೆಗಳೆಲ್ಲ ಹಾಗೆ ವಾಶ್ ಮಾಡ್ಕೊತ ಇದ್ದೆ. ಅದರೊಳಗಡೆ ಬೇಯೋದ್ರೊಳಗಡೆ ವಾಶ್ ಮಾಡ್ಕೊಂಡು ಬರೋಣ ಅಂಥೇಳಿ. ಸೊ ಬೇಗ ಬೇಗ ಕೆಲಸ ಆಗುತ್ತೆ, ನನಗೂ ರೆಡಿ ಆಗೋದಕ್ಕೆ ಟೈಮು ಸೇವ್ ಆಗುತ್ತೆ ಅಂಥೇಳಿ. ಹಾಗೆ ಅದು ಬೇಯ್ತಾ ಇರಲಿ. ಈ ಕಡೆ ಕೇಸರಿ ಬಾತಿಗೆ ಚಿರೋಟಿ ರವೆ ಚಿಕ್ಕದು ಬರುತ್ತಲ್ಲ, ಅದನ್ನು ಫ್ರೈ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನು ಹುರ್ಕೊತಾ ಇದ್ದೆ. ಸುಮಾರು ಎಷ್ಟು ಒಂದು 1/4 kg ಕ್ಕಿಂತ ಕಡಿಮೆ, ಜಾಸ್ತಿ ತೊಗೊಂಡಿರಲಿಲ್ಲ. ಏಕೆಂದರೆ ಇವತ್ತು ಸ್ವೀಟ್ಸ್ ಎಲ್ಲ ಜಾಸ್ತಿ ಇತ್ತು, ಸ್ವಲ್ಪನೇ ಎಷ್ಟು ತಿನ್ನೋದು. ನಮ್ಮ ಮನೆಯವ್ರು ಬೇರೆ ಗುರಿಗೆ ಹೋಗಿದ್ದರು, ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಬರೋದು ಇನ್ನೇನು ಸಂಜೆ ಆಗುತ್ತೆ ಅವರು ಅಂಥೇಳಿ ಸ್ವಲ್ಪ ಮಾಡೋಣ ಅಂಥೇಳಿ ಉಪ್ಪಿಟ್ಟು ಕೇಸರಿ ಬಾತು ಸ್ವಲ್ಪ ಮಾಡಿದ್ದೆ. ಯಾವಾಗಲೂ ಅರ್ಧ kg ಮೇಲೆ ಮಾಡ್ತಿದ್ದೆ, 1/4 kg ಮೇಲೆ ಮಾಡ್ತಿದ್ದೆ. ಸೊ ಈ ಸಲ ಕಡಿಮೆ ಮಾಡಿದೆ. ಸೊ ನಾನು ಕೇಸರಿ ಬಾತ್ ಯಾವ ಥರ ಮಾಡ್ತೇನೆ ಅಂತ ಹೇಳಿದರೆ, ಸೊ ಇದಕ್ಕೆ ನಾನು ಯಾವುದು ಅಂದರೆ ಕೊಬ್ಬರಿ ತುರಿನ ಆ ಥರ ನಾನು ಸ್ಲೈಸಾಗಿ ತುರ್ಕೊತೀನಿ, ಚೆನ್ನಾಗಿರುತ್ತೆ ಮೇಲ್ಗಡೆ ಡೆಕೋರೇಷನ್ಗೆ ಅಂಥೇಳಿ. ಸೊ ಚಿರೋಟಿ ರವೆನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ತುಪ್ಪ ಇಲ್ಲಾಂದರೆ ಡಾಲ್ಡಾ ಯೂಸ್ ಮಾಡ್ಬೋದು, ಬಟ್ ನಾನು ಡಾಲ್ಡಾ ಯೂಸ್ ಮಾಡಲ್ಲ. ಡಾಲ್ಡಾ ಇವಾಗ ಯೂಸ್ ಮಾಡೋದು ಪ್ರಾಬ್ಲಮ್ ಅಂತ ಹೇಳ್ತಾರೆ. ಆವಾಗಲೇ ಚೆನ್ನಾಗಿ ಬರ್ತಾಯಿತ್ತು, ಬಟ್ ಆದಷ್ಟು ಸ್ಕಿಪ್ ಮಾಡಬೇಕು ಡಾಲ್ಡಾ ಅಂತ ಹೇಳ್ತಾರೆ ಎಲ್ಲರೂ. ನಾನು ಅದಕ್ಕೇ ಕಡಿಮೆ ಮಾಡಿದ್ದೀನಿ, ಡಾಲ್ಡಾ ತರೋದಿಲ್ಲ. ಅದ್ರ ಬದಲಾಗಿ ತುಪ್ಪ ಮನೇಲೇ ರೆಡಿ ಮಾಡಿರೋಂಥ ತುಪ್ಪ ಇರುತ್ತಲ್ಲ, ಸೊ ಅದು ನಮ್ಮಮ್ಮ ಮಾಡಿಕೊಟ್ಟಿರೋಂಥದ್ದು, ನಮ್ಮಮ್ಮ ಬೆಣ್ಣೆ ಕೊಟ್ಟಿರೋಂಥದ್ದು. ಸೊ ನಾನು ಅದನ್ನು ತುಪ್ಪ ತಂದ್ಬಿಟ್ಟು ತುಪ್ಪ ರೆಡಿ ಮಾಡಿರೋಂಥದ್ದು, ಮನೇಲೇ ಮಾಡಿರೋಂಥದ್ದು. ಸೊ ಅದು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಇದಾಗಿತ್ತು, ಗಟ್ಟಿಯಾಗಿತ್ತು. ಅದನ್ನು ಮೆಲ್ಟ್ ಮಾಡೋಣ ಅಂತೇಳಿ ಸ್ವಲ್ಪ ಪಾತ್ರೆಯಲ್ಲಿ ಆವಿಯಾಗಿ ನೀರಿಟ್ಬಿಟ್ಟು ತುಪ್ಪ ಎಲ್ಲ ಹಾಕಿ ಇಟ್ಟೆ ಬಾಕ್ಸಲ್ಲಿ ಕರಗಲಿ ಅಂತೇಳಿ. ಹಾಗೆಯೇ ತರಕಾರಿ ಎಲ್ಲ ಹಾಕಿದೆ.
ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಪ್ರತಿಯೊಂದು ಎಲ್ಲನೂ ಹಾಕಿದ್ದೆ, ಬೇಯ್ತಾಯಿತ್ತು. ಅದು ಬೆಂದು ಸ್ವಲ್ಪ ಫ್ರೈ ಆಗಿ ಮೆತ್ತಗಾಗಿದ್ರು ಆಗಿದ್ಮೇಲೆ, ಸೊ ಈ ಕಡೆ ಉಪ್ಪಿಟ್ಟು ರೆಡಿ ಆಗಲಿ, ಆ ಕಡೆ ಕೇಸರಿಬಾತು ರೆಡಿ ಆಗಲಿ ಅಂತೇಳಿ. ಇದು ಚಿರೋಟಿ ರವೆ ಮತ್ತು ಬನ್ಸಿ ರವೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನಾನು ಉಪ್ಪಿಟ್ಟು ಮಾಡ್ತೀನಿ, ಚೆನ್ನಾಗಿರುತ್ತೆ. ಬರೀ ದಪ್ಪ ರವೆ ಹಾಕಿದ್ರೆ ಅಷ್ಟು ಟೇಸ್ಟ್ ಇರಲ್ಲ, ಸ್ವಲ್ಪ ಎದೆ ಉರಿ ಜಾಸ್ತಿ ಬರುತ್ತೆ, ಗ್ಯಾಸ್ಟ್ರಿಕ್ ಜಾಸ್ತಿ ಬರುತ್ತೆ. ಸ್ವಲ್ಪ ಸಹ ಚಿರೋಟಿ ರವೆ ಯೂಸ್ ಮಾಡಿದರೆ ಅಷ್ಟೊಂದು ಪ್ರಾಬ್ಲಮ್ ಏನೂ ಇರಲ್ಲ. ಆಮೇಲೆ ತಿನ್ನೋಣ ಅಂತ ಅನಿಸುತ್ತೆ ಉಪ್ಪಿಟ್ಟು. ಯಾರ್ಯಾರಿಗೆ ಇಷ್ಟ ಆಗಲ್ಲ ಅವರೆಲ್ಲ ತಿಂತಾರೆ ಉಪ್ಪಿಟ್ಟನ್ನ ಚಿರೋಟಿ ರವೆ ಯೂಸ್ ಮಾಡೋದ್ರಿಂದ. ಚೆನ್ನಾಗಿರುತ್ತೆ, ಸ್ಮೂತಾಗಿ. ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಇರುತ್ತೆ. ಸೊ ಅದು ಈ ಕಡೆ ಸಣ್ಣದಾಗಿ ಉರಿ ಇಟ್ಟು ಬೇಯಲಿ ಅಂತೇಳಿ ಒಂದು ಪ್ಯಾನಲ್ಲಿ ಈ ಕಡೆ ಚಿರೋಟಿ ರವೆ ಫ್ರೈ ಮಾಡ್ಕೊಂಡಿದ್ದಾಯಿತು ಕೇಸರಿ ಬಾತಿಗೆ. ಎರಡನ್ನೂ ಬೇಗ ಬೇಗ ಮಾಡ್ತಿದ್ದೀನಿ ಇವತ್ತು, ಅದಕ್ಕೆ ಎರಡನ್ನೂ ಮಿಕ್ಸ್ ಮಾಡಿ ತೋರಿಸ್ತೀನಿ. ಸೊ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಚಿರೋಟಿ ರವೆ ಫ್ರೈ ಮಾಡ್ಕೊಂಡಿದ್ದಾಯ್ತು ಕೇಸರಿ ಬಾತಿಗೆ. ಇವಾಗ ಅಲ್ಲಿ ಸಕ್ಕರೆ ಕರಗೋದಕ್ಕೆ ಇಟ್ಟಿದ್ದೀನಿ ನಾನು. ಮತ್ತು ಕಲ್ಲರು ಸಹ ಹಾಕಿದ್ದೀನಿ. ಕಲರ್ ಹಾಕಿದ್ಮೇಲೆ ಕೇಸರಿ ಬಾತಿ ಕಲರ್ ಹಾಕಿದ್ದೀನಿ, ಆರೆಂಜ್ ಕಲರ್. ಸೊ ಇವಾಗ ತೋರಿಸ್ತಿರೋ ಅಂಥದ್ದು ಏನಪ್ಪ ಅಂದರೆ ಏಲಕ್ಕಿ, ಶುಂಠಿ ಇದನ್ನೆಲ್ಲ ಸಕ್ಕರೆಯಲ್ಲಿ ಪುಡಿ ಮಾಡಿಕೊಂಡು ಹಾಕಿರೋವಂಥದ್ದು. ಏಲಕ್ಕಿ, ಲವಂಗ, ಶುಂಠಿ ಇದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು ಸಕ್ಕರೆ ಹಾಕ್ಬಿಟ್ಟು. ಅದು ಆ ಪೌಡ್ರನ್ನ ಹಾಕಿದ್ದು ನಾನು. ಮತ್ತೊಂದು 2-3 ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ ಅಲ್ಲಿ. ಮತ್ತು ಸಣ್ಣ ರವೆ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಚಿರೋಟಿ ರವೆನ ನಾನು ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಕಲಿಸ್ತಾಯಿದ್ದೀನಿ. ಅದು ಆ ಥರ ತೆಳುವಾಗಿದೆಯಲ್ಲ, ಅದು ಕುರಡ್ತಾ ಕುರಡ್ತಾ ತಿರುಗ್ತಾ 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 ಅದು ಮಂದ ಬರುತ್ತೆ. ನೋಡ್ಕೊಂಡು ಹಾಕೊಳ್ಳಿ. ಇಷ್ಟು ಅಂತೇಳಿ ಒಂದು ಜಾಮೂನ್ ಬೌಲಲ್ಲಿ ಒಂದು 2.5 ಬೌಲಷ್ಟು ನಾನು ಚಿರೋಟಿ ರವೆ ತೊಗೊಂಡಿರೋಂಥದ್ದು. ಸೊ 2 ಬೌಲಷ್ಟು ಸಕ್ಕರೆ ತೊಗೊಂಡಿರೋಂಥದ್ದು. ಸೊ ಕೇಸರಿಬಾತ್ ಸ್ವಲ್ಪ ಸ್ವೀಟ್ ಇದ್ದರೆ ಚೆಂದ, ತೀರ ಸಪ್ಪೆ ಇದ್ದರೆ ತಿನ್ನೋದಕ್ಕಾಗಲ್ಲ. ಹಾಗಾಗಿ ನಾನು ಅಷ್ಟು ತೊಗೊಂಡಿದ್ದೆ. ಸ್ವಲ್ಪ ನಮ್ಮನೆ ಸ್ವೀಟ್ ಲವರೇ ಅಂತ ಹೇಳಿದ್ನಲ್ಲ, ಹಾಗಾಗಿ ಅಷ್ಟು ತೊಗೊಂಡಿದ್ದೆ ಅಷ್ಟೇ. ಎಲ್ಲ ರೆಡಿ ಆದಮೇಲೆ ಸೊ ಒಂದು ಪ್ಲೇಟಿಗೆ ತುಪ್ಪ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು ನೀಟಾಗಿ. ಹಾಗಾದರೆ ನೀಟಾಗಿ ಅಂಟಲ್ಲ, ಚೆನ್ನಾಗಿರುತ್ತೆ. ಸೊ ಕಟ್ ಮಾಡಿದ್ದಕ್ಕೂ ನೀಟಾಗಿ ಬರುತ್ತೆ ಅಂತೇಳಿ ಅಷ್ಟೇ. ನಾನು ಯಾವಾಗಲೂ ಈ ಥರನೇ ಮಾಡೋದು. ಈ ಥರ ಮಾಡಿದರೆ ನಮಗೆ ತುಂಬ ಇಷ್ಟಪಡ್ತಾರೆ. ಒಂದು ಪೀಸು ಸಹ ಉಳಿಯಲ್ಲ ಮನೇಲಿ, ಆ ಥರ ತಿಂತಾರೆ ನಮ್ಮ ಮನೇಲಿ. ಸೊ ಹಾಗಾಗಿ ನಾನು ತೆಳುವಾಗಿ ಮಾಡಲ್ಲ, ಸ್ವಲ್ಪ ಗಟ್ಟಿಯಾಗಿ ಮಾಡೋದು. ಅದು ಚಾಕುಲಿ ಕಟ್ ಮಾಡಿದರೆ ಪೀಸ್ ಪೀಸ್ ಥರ ಬರಬೇಕು. ಸೊ ಆ ಥರನೇ ನಾನು ಮಾಡೋದು. ಹಾಗಾಗಿ ಅದನ್ನು ಮಾಡ್ಕೊತಾಯಿದ್ದೆ. ಒಂದು ಪ್ಲೇಟಿಗೆ ತುಪ್ಪ ಸವರ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿಕೊಂಡು, ಸೊ ಇವಾಗ ಒಂದು ಸ್ಪೂನಲ್ಲಿ ನೀಟಾಗಿ ಒಂದೇ ಸಮ ಪ್ರೆಸ್ ಮಾಡ್ಕೊತ ಬರಬೇಕು ಅದನ್ನು. ನೋಡಿ, ಇವಾಗ ಪ್ರೆಸ್ ಮಾಡ್ತೀನಿ ನಾನು.
ನೀಟಾಗಿ. ಸೊ ಚೆನ್ನಾಗಿರುತ್ತೆ, ಈ ಥರ ಒಂಥರ ಟ್ರೈ ಮಾಡಿ. ನೀವು ಯಾವ ಥರ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಸೊ ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೋಡಿ ಇವಾಗ ಸೊ ಒಂದು ಸ್ಪೂನಲ್ಲಿ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಬಂದರೆ ಅದು ನೀಟಾಗಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಪ್ಲೇಟಿಗೆ. ಆಮೇಲೆ ನಾನು ಡೆಕೋರೇಷನ್ನಿಗೆ ತೆಂಗಿನಕಾಯಿನ ಯಾವುದೋ ಕೊಬ್ಬರಿ, ತೆಂಗಿನಕಾಯಿ ಬದಲು ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿನ ತುರ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ತೊಗೊಳ್ತೀನಿ. ನೀಟಾಗಿ ಆ ಥರ ಪ್ರೆಸ್ ಮಾಡಬೇಕು ಒಣ ಕೊಬ್ಬರಿ ತುರಿ. ಸೊ ಒಣ ಕೊಬ್ಬರಿ ತುರಿ ಡೆಕೋರೇಷನ್ಗೆ. ಸೊ ಒಬ್ಬೊಬ್ಬರು ಪಾತ್ರೆಲ್ಲ ಕುದಿಯುವಾಗಲೇ ಹಾಕ್ಬಿಟ್ಟು ಅದನ್ನು ಗೋರಾಡ್ತಾರೆ. ನನಗೆ ಆ ಥರ ಇಷ್ಟ ಆಗಲ್ಲ. ನಾನು ಮೇಲ್ಗಡೆ ಆ ಥರ ಹಾಕ್ತೀನಿ ಅಷ್ಟೇ. ಅದರೊಳಗಡೆ ಹಾಕಿದರೆ ಅಷ್ಟೊಂದು ನನಗೆ ಟೇಸ್ಟು ಸಿಗಲ್ಲ. ಹಾಗಾಗಿ ಡೆಕೋರೇಷನ್ಗೂ ಚೆನ್ನಾಗಿ ಕಾಣುತ್ತೆ, ಆಮೇಲೆ ಮೇಲ್ಗಡೆ ತಿನ್ನುವಾಗ ಬಾಯಿಗೆ ಬಾಯಿಗೆ ಸಿಗುತ್ತೆ ಅಂಥೇಳಿ ನಾನು ಆ ಥರ ತುರ್ಕೊಂಡು ಇಟ್ಕೊಂಡು ಅದನ್ನು ಹಾಕ್ತೀನಿ. ಯಾವಾಗಲೂ ಅಷ್ಟೇ, ನಮ್ಮ ಅಮ್ಮ ಈ ಥರ ಮಾಡ್ತಾಯಿದ್ರು ಯಾವಾಗಲೂ, ನಾನು ಅದೇ ಥರ ರೆಸಿಪಿ ನಾನು ಮಾಡೋದು. ಮತ್ತು ಅದಕ್ಕೆ ಗೋಡಂಬಿ ದ್ರಾಕ್ಷಿ ಬೇಕಲ್ವ, ಗೋಡಂಬಿ ದ್ರಾಕ್ಷಿ ಮತ್ತು ಬಾದಾಮಿ ಈ ಮೂರನ್ನು, ಈ ಮೂರಲ್ಲಿ ಯಾವುದಾದ್ರೂ ಎರಡು ಮೂರು ಇದ್ದರೆ ಸಾಕು. ಸೊ ಮೇಲ್ಗಡೆ ಇಡೋದಕ್ಕೆ ಡೆಕೋರೇಷನ್ಗೆ. ಸೊ ಇದನ್ನು ಅಷ್ಟೇ, ಒಬ್ಬೊಬ್ಬರು ಭಟ್ರಾಗಿರ್ಬೋದು ಅಥವಾ ಅಡುಗೆ ಮನೆಯಲ್ಲಿ ಅಡುಗೆ ಭಟ್ರಾಗಿರ್ಬೋದು, ಯಾವ್ದಾರು ಫಂಕ್ಷನ್ಸಲ್ಲಿ ಒಬ್ಬೊಬ್ಬರು ಹೆಣ್ಮಕ್ಳು ಸಹ ಗಂಡ್ಮಕ್ಳು ಸಹ ಏನೋ ಕರೆ ಫಂಕ್ಷನ್ಸ್ ಕರ್ಕೊಂಬಂದರೆ ಅವರೆಲ್ಲರೂ ಕೇಸರಿ ಭಾತು ನೀರಲ್ಲೇ ಹಾಕ್ಬಿಟ್ಟು ಇದನ್ನೆಲ್ಲ ಗೋಡಂಬಿ ದ್ರಾಕ್ಷಿ ಇವೆಲ್ಲನೂ ಕುದಿಯುವಾಗಲೇ ಹಾಕ್ಬಿಟ್ಟು ಅದನ್ನು ಇದು ಕಲಿಸ್ಬಿಡ್ತಾರೆ. ಬಟ್ ನನಗೆ ಆ ಥರ ಇಷ್ಟ ಆಗಲ್ಲ, ನಾನು ಈ ಥರನೇ ಮಾಡೋದು. ಇದನ್ನು ಅಷ್ಟೇ. ಸೊ ಒಂದು ಚಿಕ್ಕದೊಂದು ಪ್ಯಾನಲ್ಲಿ ಗೋಡಂಬಿ ದ್ರಾಕ್ಷಿ ಮತ್ತು ಬಾದಾಮಿ ಇದೆಲ್ಲನೂ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದನ್ನು ನೀಟಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ನನ್ನ ಮಗ ಮಧ್ಯೆ ಮಧ್ಯೆ ಬಂದು ಅದು ಇದು ತರಲೆ ಮಾಡ್ತಾಯಿದ್ದ, ನಾನು ಕಟ್ ಮಾಡ್ತೀನಿ, ನಾನು ಫ್ರೈ ಮಾಡ್ತೀನಿ ಅಂತೇಳಿ. ಸೊ ಗ್ಯಾಸ್ ಹತ್ರ ಬಿಸಿ ಇರುತ್ತೆ ಅಂತೇಳಿ ನಾನೇ ಜಾಸ್ತಿ ಕರೆಸಲ್ಲ ಅವನನ್ನು, ಬೇಡ ಅಂತ ಹೇಳ್ತೀನಿ, ಒಂದೇ ಸಮಯ ಇರಲ್ಲ ಅಂತೇಳಿ. ಸೊ ಆ ಥರ ನೋಡಿ ಪೀಸ್ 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 ಮಾಡ್ತಾಯಿದ್ದೀನಿ. ಆ ಥರ ಪೀಸ್ ಮಾಡಿದರೆ ಚೆಂದ, ಚಿಕ್ಕ ಮಕ್ಕಳು ಸಹ ಹಿಡ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ನಮಗೂ ಸಹ ಕೈಯಲ್ಲಿ ಜಾರಲ್ಲ, ಬೇಗ ನೀಟಾಗಿ ಬರ್ಫಿ ಥರ ಬರುತ್ತೆ ಅದು. ಹಾಗಾಗಿ ನಾನು ಆ ಥರ ಮಾಡ್ತೀನಿ. ನನ್ನ ಕೇಸರಿಬಾತ್ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಣ್ತಿದೆ, ಕಲರ್ ಅಂತೂ ಸಖತ್ತಾಗಿದೆ, ಟೇಸ್ಟ್ ಕೂಡ ಅದಷ್ಟೇ ಚೆನ್ನಾಗಿ ಬಂದಿತ್ತು ಇವತ್ತು. ಅದೆಲ್ಲ ಮುಗೀತು. ಸೊ ನನ್ನ ಮಗ ದೇವ್ರ ಮನೇಲಿ ಒರೆಸ್ಬಿಟ್ಟು ಪೂಜೆ ಮಾಡಿದ್ದ. ಸೊ ಕೇಸರಿಬಾತ್ ಉಪ್ಪಿಟ್ಟು ರೆಡಿ ಆಯಿತು. ಸೊ ನಾನು ಸಹ ಪೂಜೆ ಮಾಡೋಣ ಅಂತೇಳಿ ಫ್ರೆಶ್ ಎಲ್ಲ ಆಗ್ಬಿಟ್ಟು ಬಂದು ಬೇಗನೆ ಪೂಜೆ ಮಾಡ್ತಾಯಿದ್ದೆ.
ಪೂಜೆ ಎಲ್ಲ ಮುಗೀತು. ಏನೇ ಒಂದು ಹೊರಗಡೆ ಹೋಗೋದಕ್ಕಾಗಲಿ ಅಥವಾ ಮನೆ ಡೈಲಿ ಸ್ನಾನ ಮಾಡಿದ ತಕ್ಷಣ, ಫ್ರೆಶ್ ಆದ ತಕ್ಷಣ ದೇವ್ರ ಮನೆಗೆ ಬಂದು ಹೋಗಲಿಲ್ಲ ಸಮಾಧಾನ ಆಗಲ್ಲ ನನಗೆ. ಮುಗಿಸ್ಕೊಂಡು ಸೊ ಇವಾಗ ಗಂಗೆ ಪೂಜೆಗೆ ಹೋಗ್ಬೇಕಾಗಿತ್ತಲ್ಲ, ಸೊ ಹಾಗಾಗಿ ರೆಡಿ ಆಗ್ತಾಯಿದ್ದೆ. ಇದು ನಮ್ಮೂರಲ್ಲಿ ಮೂರ್ನಾಲ್ಕು ಗಣೇಶ ತಂದಿದ್ದಾರೆ. ಇದು ಪಕ್ಕದ ರೋಡಲ್ಲಿ ಗಣೇಶ ಕೂರಿಸಿದ್ರಲ್ಲ ಅದ್ರದ್ದು. ಸೊ ಇವಾಗ ನಾವು ತರ್ತಿದ್ದೀವಿ ನೋಡಿ. ಇದಕ್ಕೆ ನಾನು ಹೋಗ್ತಿರೋ ಅಂಥದ್ದು. ನಾನು ಕಳಸ ಇಟ್ಕೊಂಡು ಹೋಗ್ತೀನಿ ನೋಡಿ. 5 ಜನ ಮುತ್ತೈದರಾಗಿದ್ವಿ. ಸೊ ಒಬ್ಬೊಬ್ಬರು ಬೇರೆ ಕಡೆ ಗಣೇಶಗೆಲ್ಲ 5 ಜನ ಹೋಗಿದ್ರು. ನಮ್ಮ ಕಡೆ ಗಣೇಶಗೆ 5 ಜನ ಆ ಥರ ಮುತ್ತೈದೆಯರು ನಮ್ಮ ಕಡೆ ಹೋಗೋದು. ಸೊ ಹೋಗ್ಬಿಟ್ಟು ಅಲ್ಲೊಂದು ಈಶ್ವರನ ಟೆಂಪಲ್ ಇದೆ, ಅಲ್ಲಿ ಗಂಗೆ ಪೂಜೆ ಮಾಡಿಕೊಂಡು ಗಣೇಶನ ತರ್ತಕ್ಕಂಥದ್ದು. ಗಣೇಶ, ಗೌರಮ್ಮ, ಗಣೇಶ ಎರಡನ್ನೂ ತೊಗೊಂಬರ್ತೀವಿ ನಾವು ವರ್ಷ ವರ್ಷವೂ. ಪ್ರತಿ ವರ್ಷವೂ ನಾವು ಈ ಥರನೇ ಮಾಡೋದು ಹಬ್ಬನ. ಸೊ ನಮ್ಮೂರ ಹಬ್ಬ ನಿಮಗೆ ಯಾವ ಥರ ಹೇಗೆ ಅನ್ನಿಸ್ತು ಅಂತೇಳಿ ನಮಗೆ ಹೇಳಿ. ಸೊ ಚೆನ್ನಾಗಿರುತ್ತೆ ಒಂಥರ ಗಣೇಶ ಗೌರಿ ಹಬ್ಬ ಅಂತಂದರೆ ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ತುಂಬ ಖುಷಿ. ಅದರದ್ದು ಇದ್ರಿಗೂ ಹುಡುಗರಿಗೆ ಭಾಳ ಖುಷಿ. ಗಣೇಶನ ತರೋದಂಥದ್ದಾಗಿರ್ಬೋದು, ಆಮೇಲೆ ಅಲ್ಲಿರೋಂಥ DJ ಅದು ಇದು ಡ್ಯಾನ್ಸು ಇವೆಲ್ಲನೂ ಆಗಿರ್ಬೋದು. ಸಖತ್ ಈ ವರ್ಷಕ್ಕೊಂದು ಸಲ ಹಬ್ಬ ಅವರು ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮೂರಲ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಈಗ ಸೊ ತಗೊಂಡು ಹೋಗ್ತಿರ್ತಾರೆ.